ಸಂಕೇಶ್ವರ ಪುರಸಭೆಯ ಆವರಣದಲ್ಲಿ ರಾಷ್ಟ್ರೀಯ ಮತದಾನ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನ್ಯಾಯವಾದಿ PY Ghasti ಇವರು ರಾಷ್ಟ್ರೀಯ ಮತದಾರರ ದಿನಾಚರಣೆ ಸವಿಸ್ತಾರವಾಗಿ ಮಾಹಿತಿಯನ್ನು ಹೇಳಿದರು. ನ್ಯಾಯಾಧೀಶ ಭೀಮಪ್ಪ ಪೋಳೆಯವರು ಮಾತನಾಡುತ್ತಾ, ಶಾಲೆಯ ಗುರುಗಳಿಗೆ ಹಾಗೂ ತಂದೆ ತಾಯಿಗಳಿಗೆ ವಿದ್ಯಾರ್ಥಿಗಳಿಂದ ಗೌರವವನ್ನು ಹೇಗೆ ಬೆಳೆಸಬೇಕೆಂದು, ಶಿಕ್ಷಕರು ವಿದ್ಯಾಭ್ಯಾಸದ ಜೊತೆಗೆ ಮಕ್ಕಳಿಗೆ ನೈತಿಕ ಶಿಕ್ಷಣ ನೀಡಬೇಕೆಂದು ಹೇಳಿದರು. ಉಪ ತಹಸೀಲ್ದಾರ್ CA Patil ಇವರು ಮಾತನಾಡುತ್ತಾ, ಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಮತದಾನದ ಹಕ್ಕಿನ ಬಗ್ಗೆ ಸವಿಸ್ತಾರ ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ಸಂಕೇಶ್ವರ ಪೊಲೀಸ್ ಠಾಣೆಯ ವೃತ್ತ ಪೊಲೀಸ್ ನಿರೀಕ್ಷಕರಾದ ಶಿವಶರಣ ಔಜಿ, ಅಂಗನವಾಡಿ ಮೇಲ್ವಿಚಾರಕರಾದ SS Gasti, ಪುರಸಭೆ ಅಧಿಕಾರಿ ಸಪ್ನಾ ಕುಡುಗುಳಿ, ಶ್ರೀಧರ್ ಬೆಳವಿ, ಗ್ರಾಮ ಲೆಕ್ಕಾಧಿಕಾರಿ NR Patil, ನ್ಯಾಯವಾದಿ ಸಂಘದ ಅಧ್ಯಕ್ಷ NB Barigidad, anganwadi ಕಾರ್ಯಕರ್ತರು, ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಹೇಶ್ ಪೂಜಾರ್ ಅವರು ಮಾಡಿದರು. Camera person Pandurang Patel, Shivbasava live, Sankeshwar.
ಒಂದು ದೇಶದ ಅಭಿವೃದ್ಧಿ ಮತ್ತು ಒಂದು ದೇಶ ಚೆನ್ನಾಗಿದೆ ಅನ್ನೋದನ್ನು ನೋಡಲಿಕ್ಕೆ ನಾವು ಮುಖ್ಯವಾಗಿ ಆ ಭಾರತ ದೇಶದ ಪ್ರಜಾಪ್ರಭುತ್ವ ಹೇಗಿದೆ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಅದರಲ್ಲಿ ಕೂಡ ಮುಖ್ಯವಾಗಿ ಮತದಾನ ಏನಪ್ಪಾ ಅಂತಂದ್ರೆ, ಒಂದು ದೇಶದ ಬೇರೆ ಒಂದು ಪ್ರಪಂಚದ ಬೇರೆ ದೇಶಗಳನ್ನು ನೋಡಬೇಕಾದ್ರೆ, ಆ ದೇಶ ಯಾವ ರೀತಿ ಇದೆ ಅಂತ ನೋಡ್ಬೇಕಾದ್ರೆ ಒಂದು ದೇಶದ ಸರ್ಕಾರ ನೋಡ್ತಾರೆ. ಆ ಸರ್ಕಾರ ಯಾವ ರೀತಿ ಇರಬೇಕಪ್ಪ ಅಂತಂದ್ರೆ, ಅದು ಪ್ರಜಾಸತ್ತಾತ್ಮಕ ಇದೆಯೋ ಇಲ್ಲೋ ನೋಡಿಕೊಂಡು ಒಂದು ದೇಶದ ಅಭಿವೃದ್ಧಿ ಮತ್ತು ಒಂದು ದೇಶ ಚೆನ್ನಾಗಿದೆ ನಾವು ಗಮನ ಇಟ್ಕೋತಾರೆ. ಅದೇ ರೀತಿ ಇವತ್ತಿನ ದಿವಸ ನಾವು ಜನವರಿ 25 ರಂದು ಮತದಾನ ದಿನಾಚರಣೆ ಆಚರಣೆ ಮಾಡ್ತೀವಿ ದೇಶಾದ್ಯಂತ. ಇದು ಮೊಟ್ಟ ಮೊದಲ ಬಾರಿಗೆ 2011ರಲ್ಲಿ ಅವತ್ತಿನ ಕಾನೂನು ಸಚಿವರಾದಂಥ ಕಿರಣ್ ರಿಜಿಜು ಅಂತವರು 1950ರಲ್ಲಿ ಜನವರಿ 25ರಂದ ಲಾ ಎಲೆಕ್ಷನ್ ಕಮಿಷನ್ ಪ್ರಯುಕ್ತವಾಗಿ 50 ವರ್ಷದ ಪ್ರಯುಕ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದಾರೆ. ಅದೇ ಪ್ರಕಾರ ರಾಜ್ಯದ ದೇಶಾದ್ಯಂತ ಎಲ್ಲ ಎಲ್ಲ ಇದರಲ್ಲಿ ಕೂಡ ನಾವು ಆಚರಣೆ ಮಾಡ್ತಾ ಬಂದಿರ್ತೇವೆ. ಇದು ನಾವು ಹಿಂದೆ ಒಂದು ಸ್ವಲ್ಪ ನಮ್ಮ ಭಾರತ ಸ್ವಾತಂತ್ರ್ಯ ಪೂರ್ವ ಸ್ವಲ್ಪ ನಾವು ವಿಚಾರ ಮಾಡಿ ನೋಡಲಾಗಿ ನಮ್ಮ ದೇಶ ಮೊದಲು ಸಂಸ್ಥಾನ ಕೂಡಿತ್ತು, ರಾಜರ ಆಳ್ವಿಕೆ ಮಾಡ್ತಿದ್ರು. ಅದಕ್ಕಿಂತ ಮುಂಚೆವಾಗಿ ಬ್ರಿಟಿಷರು ಆಳ್ತಿದ್ರು. ಬ್ರಿಟಿಷರು ನಮ್ಮ ರೇಂಜ್ ಆಳುವುದಕ್ಕಿಂತ ಮುಂಚೆ ನಮ್ಮ ರಾಜರು ಆಳುವ ಕಾಲದಲ್ಲಿ ಏನಿತ್ತಪ್ಪ ಅಂತಂದ್ರೆ, ಅಲ್ಲಿ ಹೆಂಗಿತ್ತಪ್ಪ ಅಂತಂದ್ರೆ, ಒಬ್ಬರು ರಾಜ ಒಂದು ಭಾಗದಲ್ಲಿ ಇದು ವಂಶ ಇರ್ತಾರಲ್ಲ, ಒಡೆಯರು, ಆಮೇಲೆ ಕೆಲವು ಕೆಲವು ರಾಜವಂಶ ಆಳ್ತಿದ್ರು. ಅದರಲ್ಲಿ ಹೆಂಗಿತ್ತಪ್ಪ ಅಂತಂದ್ರೆ, ಅಲ್ಲಿ ಏನು ಇಲೆಕ್ಷನ್ ಇರ್ತಿರ್ಲಿಲ್ಲ. ಯಾಕಪ್ಪ ಅಂತಂದ್ರೆ, ಒಬ್ಬರಲ್ಲಿ ಆ ಒಂದು ರಾಜ್ಯದಲ್ಲಿ ಒಬ್ಬರು ಮುಖ್ಯಮಂತ್ರಿ, ಆಮೇಲೆ ಪ್ರಧಾನ ಅವರೆಲ್ಲ.
ನಮ್ಮ ಮಂದಿ, ನಮ್ಮ ಮತದಾರ ಎಲ್ಲಿ ಹೋಗಬಾರ್ದು, ನಿಮ್ಮ ಮನೆಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆದ್ರೆ ನಮ್ಮ ದುರ್ದೈವ, ನಾವು ಇನ್ ಟೈಮ್ ಬಂದಾಗ ಹೇಳೋದಾಗಲಿ ಅಥವಾ ಪೇಪರ್ ಕೊಡುವುದಾಗಲಿ ಅಥವಾ ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ಹೆಸರು ಸರಿ ಅದಾವಿಲ್ಲೋ ಅಥವಾ ನಮ್ಮ ಮನೆ ನಂಬರ್ ಸರಿ ಐತಿಲ್ಲೋ ಅದು ಹೇಳುವಂಥ ಸಹಿತ ನಮ್ಮ ಹತ್ತಿರ ಏನೈತಿ, ಆ ಟೈಮ್ನ ಉಳ್ಸೋಂಗಿಲ್ಲ.
ನೋಡ್ರಿ, ಅಬ್ರಹಾಂ ಲಿಂಕನ್ ಪ್ರಜೆಗಳಿಂದ ಪ್ರಜೆಗೊಳಿಸಿ ಪ್ರಜಾ ಸರ್ಕಾರ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಟ್ಟೈತಿ. ಆ ವ್ಯವಸ್ಥೆ ನಾವೇನೈತಿ ತಿಳ್ಕೊಳಂಗಿಲ್ಲ. ಮುದ್ದು ವಿದ್ಯಾರ್ಥಿಗಳು ತಾವೆಲ್ಲ ತಿಳ್ಕೊಬೇಕ, ತಮ್ಮ ಭವಿಷ್ಯ ತಮ್ಮ ಹತ್ತಿರ ಅದ. ನೀವು ತಿಳ್ಕೊಂಡ್ರೆ ಸ್ವಲ್ಪ ಅದೇ ಹೇಳ್ತಾರೆ ಮನ್ಯಾಗ, ನೀವು ತಿಳ್ಕೊ ಅದೇ ಬೆಳೆಯುವ ಸೀರೆ ಮುಳುಗಿ ಸೀರೆ ಇದ್ದಂಗೆ ನೀವು ಬೆಳೆಯುವಂಥ ವಿದ್ಯಾರ್ಥಿಗಳು, ನೀವು ಭವಿಷ್ಯತ್ತಿನ ನೀವು ಪ್ರಜೆಗಳು, ನೀವು ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕು. ನೀವು ತಿಳ್ಕೊಂಡ ಮೇಲೆ ಗುರು ಹಿರಿಯರಿಗೆ ಸಹಿತ ತಿಳ್ಕೊಂಡು ಹೇಳಲಿಕ್ಕೆ ಏನೈತಿ ಒಂದು ಚುನಾವಣೆ ವ್ಯವಸ್ಥೆಯನ್ನು ಸರಿದೂಗಿಸಲಿಕ್ಕೆ ಸಾಧ್ಯ ಆಗೈತಿ. ಆ ನಿಟ್ಟಿನಲ್ಲಿ ತಾವು ಸಹಿತ ನಮ್ಮ ಪ್ರತಿ ವರ್ಷ ಸಹ BLO ತಮ್ಮ ಮನೆಗೆ ಬಂದಾಗ ತಮ್ಮ ಮನೆ ನಂಬರ್ ಆಗಲಿ, ತಮ್ಮ ಹೆಸರಿಗೆ ಸೇರ್ಪಡೆಯಾಗಲಿ, ಅಥವಾ ಬಿಟ್ಟು ಬಿಡ್ತಕ್ಕಂಥ ಮನ್ಯಾಗ ಯಾರಾದರೂ ಮೈತಾಗಿದ್ದಿರ್ಬೋದು, ಅಥವಾ ಯಾರಾದರೂ ನಮ್ಮ ಮನೆಯಿಂದ ಅಥವಾ ಬೇರೆ ಮನೆಗೆ ಹೋಗಿದ್ದಿರ್ಬೇಕು, ಅಥವಾ ನಮ್ಮ ಅಕ್ಕ ತಂಗಿಯರನ್ನ ಬೇರೆಯವರು ಕೊಟ್ಟದ್ದಿರ್ಬೋದು, ಅಥವಾ ಇನ್ನೊಬ್ಬರಲ್ಲಿ ಸೇರ್ಪಡೆ ಇರ್ಬೋದು. ಜೊತೆಯಾಗಿ ನಿಮ್ಮ ಮನೆ ನಂಬರ್ ಎಲ್ಲನೂ ಎವ್ರಿಥಿಂಗ್, not only once every side ಅಂತ ಪಟ್ಟಿ ಅನ್ನೋದು ಏನೈತೆ ಗೊತ್ತನ್ರಿ, ಅದ್ರಾಗ ಎಲ್ಲನೂ ಐತಿ, ಮತದಾರ ಪಟ್ಟಿ ಅಂತ ಎಲ್ಲನೂ ಐತಿ. ದಯವಿಟ್ಟು ತಾವೆಲ್ಲ ನಮ್ಮ ನೋಡ್ರಿ, BLO ಅಂದ್ರೆ ನಮ್ಮ backbone of the election. ಚುನಾವಣೆ ಏನಾದರೂ ಬ್ಯಾಕ್ ಬೋನ್ ಅಂತ ಯಾರಾದ್ರೂ ಇದ್ರೆ BLO ಮಾತ್ರ. ಪಾಪ ನೋಡಿ, ಹಂಗೆ ನೋಡಿ, ಕನಿಷ್ಠ ವೇತನದ ಕೆಲಸ ಮಾಡಿ ನಮಗೆಲ್ಲ ಸೇವೆ ಕೊಡ್ತಾರೆ, ಚುನಾವಣೆ ಸೇವೆ ಕೊಡ್ತಾರೆ. ದಯವಿಟ್ಟು ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ರಿ. ಅದರ ಜೊತೆಯಾಗಿ ನೋಡ್ರಿ, ಚುನಾವಣೆ ಹಿಂಗೆ ಪಾರದರ್ಶಕ ನಾವು ಚುನಾವಣೆ ಮಾಡಬೇಕಾಗಿತ್ತದ. ಕೇವಲ ಸರ್ ಮೊನ್ನೆ ಉಪನ್ಯಾಸಗಳು ಯಾವುದೇ ರೀತಿ ಪಾರದರ್ಶಕ ಮಾಡ್ಬೇಕಂದ್ರೆ ಯಾವುದೇ ರೀತಿಯ ದುಡ್ಡು ಹಂಚಿಕೆ ಒಳ್ಳೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಬೇಕಾಗಿದೆ. ಆ ಪ್ರತಿನಿಧಿ ಆಯ್ಕೆ ಅದ್ರ ಬಗ್ಗೆ ನಾವು ಫಸ್ಟ್ ನಾವು ತಿಳ್ಕೊಬೇಕು.
ಜಾತಿ ಮತಗಳಿಗೆ ಕನ್ಸಿಡರ್ ಮಾಡದೆ ಅವುಗಳನ್ನೆಲ್ಲ ಗಮನಕ್ಕೆ ತೆಗೆದುಕೊಳ್ಳದೇನೆ ಮತದಾನ ಮಾಡಬೇಕು ಅಂತೇಳಿ ನಾವು ನೀವು ಪ್ರತಿಜ್ಞೆ ತಗೊಂಡಿದ್ವಿ. ಯೋಗರಾಜ್ ಭಟ್ ಅವರು ಒಂದು ಎರಡು ಸಾಲ ಬರೆದಿದ್ರು. ಏನು ಅಂತಂದರೆ, ಈ ಕಾಡುಗಳು ನಶಿಸಿ ಹೋಗ್ತಾ ಇತ್ತಂತೆ. ಕಾಡು ನಶಿಸಿ ಹೋಗ್ತಾ ಇದ್ರು ಆ ಗಿಡಗಳೆಲ್ಲ ಕೊಡ್ಲಿಗೆ ಓಟ್ ಹಾಕ್ತಿದ್ವು ಅಂತ. ಯಾಕಂತಂದ್ರೆ ಆ ಕೊಡ್ಲಿ ಹಿಡಿಕ ಐತಲ್ಲ, ಅದು ಕಟ್ಗಿದೈತಿ, ನಮ್ಮ ಜಾತಿದೈತಿ ಅಂತೇಳಿ ಆ ಕೊಡ್ಲಿ ಅದೇ ಗಿಡಗಳನ್ನ ಕಡಿತಿತ್ತಂತೆ. ಆದ್ರೂ ಸಹಿತ ಆ ಗಿಡಗಳು ಆ ಕೊಡ್ಲಿಗೆ ಓಟ್ ಹಾಕ್ತಿದ್ವು ಅಂತ. ಹಂಗೆ ಆ ವ್ಯವಸ್ಥೆ ಆಗಬಾರ್ದು ಅಂತ. ಅವ ಯಾವ ವ್ಯಕ್ತಿ ಹೆಂಗಿದ್ದಾನೆ, ಯಾವ ರೀತಿ ಇದ್ದಾನೆ, ಆ ವ್ಯಕ್ತಿ ಯೋಗ್ಯತೆ ಏನು ಅನ್ನೋದನ್ನು ನೋಡಿ ನಾವು ಮತದಾನ ಮಾಡಬೇಕು. ನಾವು ಮತದಾನ ಮಾಡದೆ ಕೆಲವೊಂದು ಸಲ ಏನಾಗ್ಬಿಡ್ತದೆ, ನಾವೆಲ್ಲ ನೌಕರಸ್ಥರು ಕೆಲವೊಬ್ರು ಏನು ತಿಳ್ಕೊಂಡ್ಬಿಟ್ಟಿದೀವಿ ಅಂತಂದರೆ, ಮತದಾನ ಯಾವುದಾದ್ರೂ ಒಂದು ಚುನಾವಣೆ ಇದೆ ಅಂತಂದರೆ ನಮ್ಗೆ ಪಿಕ್ನಿಕ್ ಅದು. ಆ ದಿನ ಅಂತಂದರೆ ನಮ್ಗೆ ಪಿಕ್ನಿಕ್ಕಿಗೆ ಹೋಗಬೇಕು, ಎಲ್ಲಾದರೂ ಊರಿಗೆ ಹೋಗ್ಬೇಕು ಅಂತಕ್ಕಂಥದ್ದನ್ನು ಯೋಜನೆಗಳು ರೂಪಿಸ್ಕೊಳ್ತೀವಿ. ಏನೋ ಮಾಡಲಿ, ಬೇಡ ಅನ್ನೋದಿಲ್ಲ. ಆದರೆ ಮತದಾನ ಮಾಡಿ ಹೋದ್ಮೇಲೆ ಮಾಡಬೇಕು. ನಾವು ಮತ ಹಾಕಲ್ಲ. ಮತದಾನದ ದಿನ ಮತ ಹಾಕದೆ ಹೋಗಿ ಪಿಕ್ನಿಕ್ಗೋ ಯಾವುದೋ ಒಂದು ರೆಸಾರ್ಟ್ನಲ್ಲಿ ಹೋಗಿಯೋ ಟೈಮ್ ಪಾಸ್ ಮಾಡಿ ಬರೋದು. ಆಮೇಲೆ ವಾಟ್ಸಪ್ಪು, ಫೇಸ್ಬುಕ್ಕು ಸ್ಟೇಟಸ್ ಹಾಕೋದು ಏನಂತಂದರೆ, ನಮ್ಮ ಮನೆ ಮುಂದಿನ ಕಸ ತೆಗ್ದಿಲ್ಲ, ನಮ್ಮ ಮನೆ ಮುಂದಿನ ಗಟರ್ ಸ್ವಚ್ಛ ಆಗಿಲ್ಲ, ಇವರು ಅಷ್ಟು ಕರಪ್ಷನ್ ಮಾಡಿದ್ರು, ಇದನ್ನು ಮಾಡಿದ್ರು, ಅದನ್ನು ಮಾಡಿದ್ರು, ನಮಗೇನು ಸುಧಾರಣೆ ಮಾಡ್ತಾ ಇಲ್ಲ, ರೋಡ್ಗಳಲ್ಲಿ ಗುಂಡಿ ಬಿದ್ದಿದೆ ಅಂತ ಆಮೇಲೆ ಕಮೆಂಟ್ ಮಾಡೋದು. ಕಮೆಂಟ್ ಮಾಡೋಕ್ಕಿಂತ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಮ್ಮನ್ನು ಪ್ರಭುಗಳನ್ನಾಗಿ ಮಾಡಿದೆ. ಒಬ್ಬ ಇಲೆಕ್ಷನ್ ನಿಂತಂಥ ವ್ಯಕ್ತಿ ನಿಮ್ಮ ಮನೆಗೆ ಬಂದು ಕೈ ಮುಗಿದು ಓಟ್ ಕೇಳ್ತಾನೆ. ಆ ವ್ಯವಸ್ಥೆ ಎಲ್ಲಾದರೂ ಇದೆ ಅಂತಂದರೆ ಅದು ಪ್ರಜಾಪ್ರಭುತ್ವದಲ್ಲಿ ಮಾತ್ರ ಸಾಧ್ಯ. ಬೇರೆ ಯಾವುದೇ ವ್ಯವಸ್ಥೆಯಲ್ಲಿ ಅದು ಇಲ್ಲ.
ನಿಮಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ನೀವು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳೋದಿಲ್ಲ. ಸರಿಯಾಗಿ ಉಪಯೋಗ ಮಾಡ್ಕೊಂಡ ಮೇಲೇ ನೀವು ಇದನ್ನ ಮಾಡಬೇಕು. ಈ ಜಗತ್ತಲ್ಲಿ ನೋಡಿ ಯಾವುದೇ ಫ್ರೀಯಾಗಿ ಸಿಗಲ್ಲ, ಎಕ್ಸೆಪ್ಟ್ ಗಾಳಿ ಮತ್ತು ಬೆಳಕು. ಗಾಳಿ ಬೆಳಕು ಬಿಟ್ಟರೆ ಯಾವುದು ಫ್ರೀ ಸಿಗಲ್ಲ. ಈಗ ನೀರು ಸಹಿತ ದುಡ್ಡು ಕೊಟ್ಟೆ ತಗೋಬೇಕು. ನಿಮ್ಮ ಹೊಳೆ ಹಿರಣ್ಯಕೇಶ್ ನದಿದ್ ಬಿಟ್ಟರೆ ಅಲ್ವಾ, ಬಿಸಿಲೇರಿ ಎಲ್ಲ ದುಡ್ಡು ಕೊಟ್ಟೆ ತಗೋಬೇಕು. ಅದಕ್ಕೆ ಒಬ್ಬ ವ್ಯಕ್ತಿ ನಿಮ್ಮ ಮನೆಗೆ ಬಂದು 2000 ದುಡ್ಡು ಕೊಟ್ಟು ನಿಮ್ಗೆ ಓಟ್ ಹಾಕಿಸ್ಕೋತಾನೆ ಅಂತಂದ್ರೆ ಅವನೇನು ಪೊಕಟ ಕೊಡಲ್ಲ. ಅವನ ಮನೆಯಲ್ಲೇನು ಹಣದ ಗಿಡ ಇದೆಯೇನು ಅಥವಾ ಏನು ಮಷೀನ್ ಇದೆಯಾ ಪ್ರಿಂಟ್ ಮಾಡಿ ದುಡ್ಡು ಕೊಡೋಕ್ಕೆ? ಆ ದುಡ್ಡು ಕೊಡ್ತಾ ಇದ್ದಾನೆ ಅಂತಂದ್ರೆ ನೀವು ತಿಳ್ಕೊಂಡ್ಬಿಡ್ಬೇಕು, ನೆಕ್ಸ್ಟ್ ಆ 2000 ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನಿಮ್ಮ ದೇಶದ 4000 ತಗೋತಾನೆ ಅಂತೇಳಿ. ಯಾವ ವ್ಯಕ್ತಿನೂ ಫ್ರೀಯಾಗಿ ನಿಮ್ಗೆ ಏನೂ ಕೊಡಲ್ಲ. ಯಾರಾದರೂ ಫ್ರೀಯಾಗಿ ಕೊಡ್ತಾರೆ ಅಂತಂದ್ರೆ ಅದನ್ನ ನಾವು ತಿಳ್ಕೊಂಡ್ಬಿಡ್ಬೇಕು. ಮುಂದೆ ಇದರಿಂದ ಏನೋ ಅಂದ್ರೆ ಮತ್ತೊಂದು ಏನಾದರೂ ಅವರು ನಮ್ಮಿಂದ ಲಾಭ ಮಾಡ್ಕೋತಾರೆ ಅಂತೇಳಿ. ಅದಕ್ಕೆ ನಾವು ಕುಕ್ಕರ್ ತೊಗೊಂಡು ಓಟ್ ಹಾಕ್ತೆ, ಗ್ಯಾಸ್ ಒಲಿ ತೊಗೊಂಡು ಓಟ್ ಹಾಕ್ದೆ, ಸೀರೆ ತೊಗೊಂಡು ಓಟ್ ಹಾಕ್ದೆ, ಅದೆಲ್ಲ ಮಾಡಬಾರ್ದು. ಅದ ನೀವು ಈಗ ನೀವು ಪ್ರತಿಜ್ಞೆ ತೊಗೊಂಡಿದ್ದೆ ಅದನ್ನೇ, ನಾನು ಇದನ್ನ ಯಾವುದು ತೊಗೊಳ್ಳದೆ ಮಾಡೋದಿಲ್ಲ ಅಂತೇಳಿ. ನೀವು ಅದನ್ನ ಯಾವುದು ತೊಗೊಳ್ಳದೆ ಮಾಡಲಿಲ್ಲ, ಮಾಡಿದ್ರೆ ಮಾತ್ರ ನಿಮ್ಗೆ ಕೇಳೋದಕ್ಕೆ ಹಕ್ಕು ಉಳಿತದೆ. ನೀವು 2000 ನಮ್ಮ AP sir ಭಾಳ ಚಂದ ಹೇಳಿದ್ರು, 2000 ತೊಗೊಂಡು ನೀವು ನಮ್ಮ ಮನೆ ಮುಂದೆ ನೋಡಿ ಸರ್ ಗಟರ್ ಕ್ಲೀನ್ ಆಗಿಲ್ಲ ಅಂತಂದ್ರೆ ಮುನ್ಸಿಪಾಲ್ಟಿ ಒಳಗೆ ಮೆಂಬರ್ ಬಂದು ಕೇಳಿದ್ರೆ ಹೇಳ್ತಾರೆ ಅವರು, ಮತ್ತೆ ನಿನ್ಗೆ 2000 ಕೊಟ್ಟಿದ್ನಲ್ಲ ಹೋಯ್ತು, ಮತ್ತೆ ನೀನು ಆಮೇಲೆ ನೋಡೋಣ ನಂಗೆ 4000 ತೊಗೋಬೇಕಲ್ಲ ಅಲ್ವಾ, ಮತ್ತೆ ಗಟರ್ ಕ್ಲೀನ್ ಯಾರು ಮಾಡೋದು? ಅದಕ್ಕೆ ನೀವು ಯಾವುದೇ ರೀತಿ ಆಮಿಷಗಳಿಗೆ ಒಳಗಾಗದೆ ಓಟನ್ನು ಚಲಾವಣೆ ಮಾಡಬೇಕು. ಅದಕ್ಕೆ ಹೇಳಿರೋ ದೊಡ್ಡವ್ರು ಏನಂತಂದ್ರೆ, ಒಂದು ದೇಶ ಹೇಗಿದೆ, ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅಂತ ನೋಡಬೇಕು ಅಂತಂದ್ರೆ ಎರಡೇ ಎರಡು ವ್ಯವಸ್ಥೆ ನೋಡ್ಬೇಕಂತ. ಒಂದು ಶಿಕ್ಷಣ ವ್ಯವಸ್ಥೆ, ಇನ್ನೊಂದು ನ್ಯಾಯಾಂಗ ವ್ಯವಸ್ಥೆ. ಆ ನ್ಯಾಯಾಂಗ ಹೇಗಿದೆ, ಅದ್ರ ಅಲ್ಲಿ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಹೆಂಗಿದೆ ಅಂತ ನೋಡ್ಬಿಟ್ರೆ ಸಾಕು, ಆ ದೇಶ ಹೆಂಗಿದೆ ಅಂತ ಗೊತ್ತಾಗ್ತದೆ. ಇದೆಲ್ಲ ಚುನಾವಣೆ ಬಗ್ಗೆ ಆಯ್ತು. ಇದೆಲ್ಲ ನೀವು ತುಂಬಾ ಜನ ಶಿಕ್ಷಕರಿದ್ದೀರಿ ಮತ್ತು ತುಂಬಾ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ. ಈ ಕಾರ್ಯಕ್ರಮ ಬಿಟ್ಟು ಒಂದೆರಡು ಮಾತುಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಇವತ್ತೇನಾಗಿದೆ ಅಂತಂದ್ರೆ ಬರೀ ನಾವು ಪುಸ್ತಕದ ಒಳಗಿದೀವಿ. ಬರೀ ಪುಸ್ತಕ ಓದಿ ಅವಳು 99 ತೊಗೊಂಡ್ಲು, ನಾನು 98 ತೊಗೊಂಡೆ, ನಾನು 100 ತೊಗೊಂಡೆ ಅಷ್ಟೇ ಅಲ್ವಾ. ಅದರಿಂದ ಏನು ಸಾಧನೆ ಆಗಲ್ಲ. ಬೇಕು ಮಾರ್ಕ್ಸ್ ತೊಗೋಬೇಕು, ಇಲ್ಲ ಅಂತಲ್ಲ. ಆದರೆ ಅದ್ರ ಜೊತೆಗೇನೆ ನಾವು ಮುಖ್ಯವಾಗಿ ಏನಂತಂದ್ರೆ, ಎಲ್ಲ ಶಿಕ್ಷಕರು ಒಂದು 10 ನಿಮಿಷ ಖಾಲಿ ಇದ್ದಾಗ ಮಾರಲ್ ಶಿಕ್ಷಣ ಕಲಿಸಿ, ನೈತಿಕವಾಗಿರ್ತಕ್ಕಂಥ ಶಿಕ್ಷಣ ಬೇಕಾಗಿದೆ. ಏನು ಅಂತಂದ್ರೆ, ನೀವು ತಂದೆ ತಾಯಿ ಗೌರವ ಏನು ಕೊಡಬೇಕು, ಶಿಕ್ಷಕರ ಗೌರವ ಏನು ಕೊಡಬೇಕು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ಏನು ಗೌರವ ಕೊಡಬೇಕು ಅಂತ ಮೊದಲು ನೀವು ಕಲಿಬೇಕಾಗಿದೆ. ಯಾಕೆ ಅಂತಂದ್ರೆ ನಾವು ಕಲಿಯುವಾಗ ಅದನ್ನೆಲ್ಲ ಕಲಿಸ್ತಾ ಇದ್ರು. ಬೆಳಗ್ಗೆ ಎದ್ದ ತಕ್ಷಣ ನೀವು ಊರು ತೆಗೆದಿರಲ್ಲೋ, ಕಟಿಂಗ್ ಸರಿಯಾಗಿ ಮಾಡ್ಕೊಂಡಿದ್ದೀರಿಲ್ಲ, ಈಗ ನೋಡ್ರಿ ಹೈಸ್ಕೂಲ್ನಾಗ ಇರ್ತಾರೆ, ಅವ್ರ ಸ್ಟೈಲ್ ನೋಡ್ಬೇಕು ನೀವು. ಎಂತೆಂಥ ಸ್ಟೈಲ್ ಮಾಡ್ಕೊಂಡು ಬರ್ತಾರೆ ಅಲ್ಲ, ಅದೆಲ್ಲ ಅಲ್ಲ, ಅದ್ಯಾವುದು ಸಂಸ್ಕೃತಿನೇ ಅಲ್ಲ. ನೀಟಾಗಿ ಕೂದಲ ಅಂತಂದ್ರೆ ಹೌದು ಇರಲಿ, ಆ ನೀಟಾಗಿ ಕಟಿಂಗ್ ಮಾಡಿಸ್ಕೊಂಡು ಬರ್ಬೇಕು. ಹಂಗೆ ಒಂದು ತಂದೆ ತಾಯಿ ಗೌರವ ಕೊಡೋದು. ನೀವು ಚಿಕ್ಕೋಡಿಯಲ್ಲಿ ನಾವು 2-3 ಕಾರ್ಯಕ್ರಮದಲ್ಲಿ ಹೇಳಿದ್ವಿ. ಚಿಕ್ಕೋಡಿಯಲ್ಲಿ ನೋಡಿ, ಆ ಪಾಪ ತಂದೆ ರಿಟೈರ್ಡು ಇದು ಬ್ಯಾಂಕ್ ಮ್ಯಾನೇಜರ್, ಆ ಮನುಷ್ಯ ಸತ್ತೋಗ್ತಾನೆ. ಇಬ್ರು ಮಕ್ಕಳು ಫಾರಿನಲ್ಲಿ ಇರ್ತಾರೆ. ಆ ನಿಮ್ಮಪ್ಪ ಸತ್ತೋಗಿದ್ದಾನೆ, ಬನ್ನಿ ಅವ್ರಿಗೆ ಅಂತ್ಯ ಸಂಸ್ಕಾರ ಮಾಡೋಣ ಅಂತಂದ್ರೆ ನೀವೇ ಅಲ್ಲೇ ಮಾಡಿ ಮುಗಿಸ್ರಿ ಅಂತ ಪೊಲೀಸರಿಗೆ ಹೇಳ್ತಾರೆ.
ಎಲ್ಲಿಗೆ ಬಂದಿದೆ ನೋಡಿ. ಆ ವ್ಯಕ್ತಿಗಳು ಫಾರಿನ್ಗೆ ಹೋಗೋದಕ್ಕೆ ಕಾರಣ ಯಾರು? ಅವ್ರ ತಂದೆ ತಾಯಿ ತಾನೇ. ಅವ್ರ ತಂದೆ ತಾಯಿ ಏನು ಹುಟ್ಟಿದ ತಕ್ಷಣ ನಾವೆಲ್ಲರೂ ನಾವೇ ನಾವೇ ದುಡಿಯೋಕೆ ಸ್ಟಾರ್ಟ್ ಮಾಡಿದೀವ? ನಮ್ಮ ನಾವೇ ನಾವೇ ಕೋಟ್ ಹಾಕೊಂಡಿದೀವ? ನಮ್ಮ ನಾವೇ ನಾವೆಲ್ಲ ಎಲ್ಲ ಬನಿಯನು ಅಂಗಿ ತೊಗೊಂಡಿದೀವ? ಇಲ್ಲ ತಾನೇ. ಅದಕ್ಕೆ ಆ ತಂದೆ ತಾಯಿಗಳು ನಿಮ್ಗೆ ಎಷ್ಟೊಂದು ಇದನ್ನು ಕೊಟ್ಟಿದ್ದಾರೆ ಅಂತಂದರೆ, ಅವ್ರು ಚಪ್ಪಲಿ ಹಾಕೊಂಡಿದ್ದಾರೆಲ್ಲ ಗೊತ್ತಿಲ್ಲ, ನಿಮ್ಗೆ ಚೆನ್ನಾಗಿರೋ ಚಪ್ಪಲಿ ಕೊಡಿಸಿದ್ದಾರೆ. ಅವ್ರು ಬಟ್ಟೆ ಹಾಕೋತಾ ಇಲ್ಲ ಗೊತ್ತಿಲ್ಲ, ನಿಮ್ಗೆ ಚೆನ್ನಾಗಿರೋ ಬಟ್ಟೆ ಕೊಡಿಸಿದ್ದಾರೆ. ಅದಕ್ಕೆ ನಾ ಎಲ್ಲ ಶಿಕ್ಷಕರಲ್ಲಿ ಒಂದು ವಿನಂತಿ ಏನಂತಂದರೆ, ನಿಮ್ಮ ಪೀರಿಯಡ್ ಹೇಳುವಾಗ ಒಂದು ಐದೈದು ನಿಮಿಷ, ಒಂದು ಐದೈದು ನಿಮಿಷ ನೀವು ಇದನ್ನು ಕಲಿಸಿ. ಏನು ಅಂತಂದರೆ, ಮಾರಲ್ ಶಿಕ್ಷಣ ಕಲಿಸಿ ಇವ್ರಿಗೆ. ತಂದೆ ತಾಯಿಗೆ ಎಷ್ಟು ಗೌರವ ಕೊಡಬೇಕು. ನಾನು ನನ್ನ ಪ್ರಕಾರ ನಾನು ನೋಡಿದ್ದೀನಿ, ಭಾಳ ಶಾಲೆಯಲ್ಲಿ ಅಬ್ಸರ್ವ್ ಮಾಡಿದ್ದೀನಿ. ಏನು ಅಂತಂದರೆ, ನಾವು ಇರ್ತಕ್ಕಂಥ ಮತ್ತು ಈ ನಮ್ಮ ಅಧ್ಯಕ್ಷರು ಇರ್ತಕ್ಕಂಥ ಇವರೆಲ್ಲ ನಾವೇನು ಕಲ್ತೀವಲ್ಲ, ನಮ್ಮ ಪೊಲೀಸರು ಇದ್ದಾರೆ ಇಲ್ಲಿ, ಇವರೆಲ್ಲ ಇವ್ರು ನಾವೇನು ಕಲ್ತೀವಲ್ಲ, ಅವಾಗ ಕೊಡ್ತಕ್ಕಂಥ ಶಿಕ್ಷಕರ ಗೌರವ ಇವತ್ತು ನೀವು ಯಾರು ಶಿಕ್ಷಕರಿಗೆ ಕೊಡ್ತಾ ಇಲ್ಲ. ನಾ ಭಾಳ ಸಲ ಅಬ್ಸರ್ವ್ ಮಾಡಿದ್ದೀನಿ. ಯಾಕಂತಂದರೆ ನೋಡಿ, ಅದು ಯಾರು ಅವ್ರಿಗೇನು ಹಾನಿ ಅಲ್ಲ, ಹಾನಿ ಆಗೋದು ನಾಳೆ ನಿಮಗೇನೆ.